ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ಪರವಾಗಿ ಇವತ್ತು ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹವನ್ನ ಕೊಡ್ತಿದ್ದೇವೆ. ಕಾರಣ, ವಾಲ್ಮೀಕಿ ನಾಯಕ ಸಮಾಜದ ಪರ್ಯಾಯ ಪದವಾಗಿರ್ತಕ್ಕಂಥ ಬೇರಡ ಇದು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿಂದ ಕೈ ಬಿಟ್ಟಿದ್ದಾರೆ. ಬೇಡರಿ ಈ ಶಬ್ದ ಕೂಡ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಾಯಕ ಸಮಾಜದ ಪರ್ಯಾಯ ಪದವೇ ಹೌದು ಅಂತಕ್ಕಂಥದ್ದು ಈ ಉತ್ತರ ಕರ್ನಾಟಕದ, ಅದರಲ್ಲೂ ಕೂಡ ಬೆಳಗಾವಿಯಲ್ಲಿ, ವಿಶೇಷವಾಗಿ ಮುಂಬೈ ಕರ್ನಾಟಕದಲ್ಲಿ ಮರಾಠಿಗರ ಒಂದು ಪ್ರಭಾವ ಅಥವಾ ಮೊದಲು ಮುಂಬೈ ರಾಜ್ಯದಾಗ ಮರಾಠಿ ಆಡಳಿತ ಇದ್ದ ಕಾರಣ ಬಹಳಷ್ಟು ಜನರ ಶಿಕ್ಷಣ ಮರಾಠಿಯಲ್ಲಿ ಆಗಿರ್ತಕ್ಕಂಥದ್ದು. ಮತ್ತೆ ಈಗ ಸಹಜವಾಗಿ ಮರಾಠಿ ಭಾಷೆ ಮಾತನಾಡ್ತಕ್ಕಂಥ ಜನ ಅವರು ನಾವು ಕನ್ನಡಿಗರು ಬೇಡನಂತ ಪದವನ್ನ ಉಪಯೋಗ ಮಾಡಿದ್ರೆ ಅವರು ಬೇರಡ್ ಅಂತಾರೆ. ಇದು ಉಚ್ಚಾರ ದೋಷ ಅಥವಾ ಅಪಭ್ರಂಶವಾಗಿ ಇದು ಹಿಂದೂ ಎಸ್ ಟಿ ಪಟ್ಟಿಯಲ್ಲಿ ಸೇರ್ಪಡೆ ಆಗಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ನಾವು ಬೆಳಗಾವಿ ಜಿಲ್ಲಾ ವಾಲ್ಮೀಕಿ ಸಮಾಜದ ಪರವಾಗಿ ಒತ್ತಾಯ ಮಾಡುವುದೇನಂತಂದ್ರೆ, ಇದನ್ನ ನಾವು ತಾವೇನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿ ಕಳಿಸುವ ಅವಶ್ಯಕತೆ ಇಲ್ಲ. ಇಲ್ಲೇ ಸ್ಥಾನಿಕ ಚೌಕಶಿ ಮಾಡಿ ಇದು ಬೇಡರ ಜನಾಂಗದ, ಬೇಡರ ಸಮುದಾಯದ ಅಭಿನ್ನ ಅಂಗ, ಬೇಡರ ಸಮುದಾಯದ ಒಂದು ಪದ, ಇದು ಅಪಭ್ರಂಶವಾಗಿ ಬೇರಡಂತ ಆಗಿದೆ. ಆದ್ರಿಂದ ಎಸ್ ಟಿ ಪಟ್ಟಿಯಿಂದ ಕೈ ಬಿಡಲಾಗಿದೆ. ಅದನ್ನ ಪುನಃ ಎಸ್ ಟಿ ಪಟ್ಟಿಯಲ್ಲಿ ಸೇರಿಸಿ ಯಾರ ದಾಖಲೆಗಳು ಬೇರಡಂತಿರ್ತಾವೋ ಅವರಿಗೆ ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ಗಳನ್ನ, ಜಾತಿ ಪ್ರಮಾಣ ಪತ್ರಗಳನ್ನ ಬಿಡುಗಡೆ ಮಾಡತಕ್ಕಂತ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಸಂಬಂಧಿಸಿದ ಮನವಿ ಪತ್ರಗಳನ್ನ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗೆ ಕಳುಹಿಸಿ ಒತ್ತಾಯ ಮಾಡ್ತಕ್ಕಂತ ಕೆಲಸ ಮಾಡುವುದು.
ಉಸ್ತುವಾರಿ ಸಚಿವರಿಗೆ ಮನವಿ ಕೊಟ್ಟಿದ್ದೀರಾ ಅಥವಾ ಅವ್ರ ಮುಖಾಂತರ ಏನಾದ್ರು?
ಇದಾದ್ಮೇಲೆ ನಾವು ಉಸ್ತುವಾರಿ ಮಂತ್ರಿಗಳು ಕೂಡ ಭೇಟಿಯಾಗಿ ಮನವಿಯನ್ನ ಕೊಡುವಂತ ಕೆಲಸ ಮಾಡಬೇಕಾಗಿದೆ.
ಅಂದ್ರೆ ಸರ್ಕಾರ ಗಡುವದ ಏನಾದ್ರು ಅಥವಾ ಆದಷ್ಟು ಬೇಗ ಮಾಡ್ಬೇಕಂತ ಹೇಳ್ತಾರೆ.
ಇದು ಅಂತ ಕಾಂಪ್ಲಿಕೇಟೆಡ್ ಅಥವಾ ಕ್ಲಿಷ್ಟಕರವಾದ ಕೆಲಸ ಅಲ್ಲ. ಅದನ್ನ ರಾಜ್ಯ ಸರ್ಕಾರ ಗೊತ್ತುವಳಿ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಇವ್ಯಾವ ಅವಶ್ಯಕತೆನೂ ಇಲ್ಲ. ಇದು ಕೇವಲ ಅಪಭ್ರಂಶ, ಏನು ಉಚ್ಚಾರ ದೋಷದಿಂದ ಆಗಿರ್ತಕ್ಕಂಥ ಒಂದು ತಾಂತ್ರಿಕ ಆ ದೋಷ. ಅದನ್ನ ಕಂದಾಯ ಇಲಾಖೆ, ರಾಜ್ಯ ಸರ್ಕಾರ ಮನಸ್ಸು ಮಾಡಿ ಆಯಾ ಸಂಬಂಧಿಸಿದವರಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿ ಏನು ಬೇಡರ ಇದೆ, ಆ ಬೇರಡ ಇದೆ, ಅದು ಕೂಡ ಬೇಡರ ಜನಾಂಗದ ಒಂದು ಆ ಪದ ಅಂತಕ್ಕಂಥದ್ದನ್ನ ಅವರಿಗೆ ತೋ ಹೇಳಿ ಎಸ್ ಟಿ ಸರ್ಟಿಫಿಕೇಟ್ಗಳನ್ನ ಇಶ್ಯೂ ಮಾಡ್ತಕ್ಕಂಥ ಕೆಲಸ ಅತ್ಯಂತ ಸಹಜವಾಗಿರ್ತಕ್ಕಂಥ ಕೆಲಸ. ಆ ನಿಟ್ಟಿನಲ್ಲಿ ಅವ್ರು ಮಾಡ್ಬೇಕನ್ನೋದು ನಮ್ಮ ಒತ್ತಾಯ ಮತ್ತು ಬೇಡಿಕೆ.